ಇಪ್ಪತ್ತು ಜುಲೈ ಸಾವಿರದ ಒಂಬೈನೂರ ಅರವತ್ತಾರು ನಾನು ರೀಜನಲ್ ಕಾಲೇಜ್ ಸೇರಿದ ದಿನ ಅದು. ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ನನ್ನ ವಿದ್ಯಾಭ್ಯಾಸದ ಹಿನ್ನೆಲೆ ಹಾಗೂ ನನ್ನ ಟೀಚರ್ಸ್ ನನಗೆ ಕೊಟ್ಟಂತಹ ಪ್ರೋತ್ಸಾಹ. ಮೈಸೂರು ಯೂನಿವರ್ಸಿಟಿ ಬಿಡಬೇಕು ಅನ್ನೋದು ಅಂಥ ಸಂದರ್ಭ ಬಂದಿಲ್ಲ. ಮೇಲಿನ ಸೀಲಿಂಗ್, ಫೇಲ್ಡ್ ಮ್ಯಾನ್, ಜನರು ನೆನೆಸಿಕೊಳ್ಳುವಂತಹ ಕೆಲಸ. ಶೂನ್ಯ ಅಂದರೆ ಏನೂ ಕಾಣದೇ ಇರುವಂತಹ ಸಂದರ್ಭ. ಶೇಕ್ಸ್ಪಿಯರ್. ಕೊಡುವುದು. ತೀರ್ಥಹಳ್ಳಿ. ಆಗಲಿಲ್ಲ. ನನ್ನ ಹೆಂಡತಿಗೆ. ಸಂಗೀತ. ಸಾಧನೆ. Exploration of the human mind. ಮನೆಯಿಂದ ಹೊರಗೆ ಹೋಗುವುದು ಒಳ್ಳೆಯದು. ನಾನು ಸಂಗೀತ ಕಲಿಯೋಕ್ಕೆ ಸಾಧ್ಯ ಇಲ್ಲ ಅಂತ ಕಂಡು ಬಂದಾಗ, ನನ್ನ ನಿಜವಾದ ಭಾಷೆ ಸಂಗೀತ ಅಂತ ನನಗೆ ನಾನೇ ಹೇಳ್ಕೊಂಡಾಗ, ಉಪಯೋಗಕ್ಕೆ ಬರುವಂಥದ್ದು ನನ್ನ ಸ್ನೇಹಿತರು. ರಿಗ್ರೆಟ್ ಇಲ್ಲದೆ ಇರುವಂಥದ್ದು. ಗುರಿ ಸುಲಭ ಇರಬಾರ್ದು. ರಾಜೀವ್ ತಾರಾನಾಥ್. ಸಣ್ಣತನ. ಲವ್. ಮೈಸೂರು. ಬೇಗ ಬರಲಿ ಸಂಗೀತ ಕಲಿಯೋದಕ್ಕೆ. ಇಂತಹ ಸಂದಿಗ್ಧ ಸ್ಥಿತಿಗೆ ನನ್ನನ್ನು ತಗೊಂಡು ಬರಬೇಡ ಅಪ್ಪ ಅಂತ. ಒಂದು ಪುಸ್ತಕ ನನ್ನ ನೆಚ್ಚಿನ ಪುಸ್ತಕ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ.